ಮಾವಿನಕಾಯಿ ಉಪ್ಪಿನಕಾಯಿನ ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ನಮ್ಮ ತಾಯಿ ಮಾಡೋ ರೀತಿಯಲ್ಲಿ ನಾನು ತೋರಿಸಿದ್ದೀನಿ. ಅವ್ರು ಮಾಡೋ ಈ ಉಪ್ಪಿನಕಾಯಿ ಈ ವರ್ಷ ಮೇಯಲ್ಲಿ ಹಾಕಿರೋದು ನೆಕ್ಸ್ಟ್ ವರ್ಷ ಮೇ ಬರೋ ತನಕನೂ ಸ್ವಲ್ಪನೂ ಹಾಳಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಹುಳಿ ಇರೋ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಎರಡು ಭಾಗ ಮಾಡಿಕೊಂಡು ಒಳಗಡೆ ಇರೋ ಕೇರ್ ಏನಿರುತ್ತಲ್ಲ ಅದನ್ನ ತೆಗೆದು ಮಾವಿನಕಾಯಿ ಗೊಟ್ಟ ಸಮೇತ ಇದನ್ನು ಕಟ್ ಮಾಡ್ಕೋಬೇಕು. ಒಂದು ಮಾವಿನಕಾಯಲ್ಲಿ ಒಂದು 8 ಭಾಗ ಮಾಡ್ಕೊಂಡಿದ್ದೀವಿ. ಇದನ್ನು ಮನೆಯಲ್ಲೇ 2ರಿಂದ 3 ಗಂಟೆ ಒಣಗಿಸ್ಕೋಬೇಕು. ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗುತ್ತೆ. ಒಂದು ಬುಟ್ಟಿಯಲ್ಲಿ ಹಾಕ್ಕೊಂಡು ಹಸಿ ಸಾಸಿವೆನ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಹಾಕ್ಕೋಬೇಕು. ಬೆಳ್ಳುಳ್ಳಿ, ಮೆಂತ್ಯಕಾಳು, ಖಾರದ ಪುಡಿ, ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಗೆ ಶೇಂಗಾ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಜಾರಲ್ಲಿ ಹಾಕಿ 3 ದಿನ ಆದಮೇಲೆ ಎಣ್ಣೆ ಏನಾದರೂ ಕಡಿಮೆ ಇತ್ತಂದರೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು.